ಅಯ್ಯೋ, ಈ ಮನೆಯಾಳ ಎಲ್ಲೋದ್ನಪ್ಪ? ಇವಳು ನೋಡಿರೆ ನನ್ನೇ ಮನೆಯಿಂದ ಹೊರಕಾಕಿ ಅವ್ರ ಅಣ್ಣನ ಕರ್ಕೊಂಡು ಒಳಕ್ ಹೋಗೇ ಬಿಟ್ಲು. ನಾನು ಎಲ್ಲಿರನಪ್ಪ ಈಗ? ಇವನು ಈರ ನನ್ನ ಮಗ ಎಲ್ಲ ಹಾಳಾಗೋಗ್ಯವನೋ ಏನೋ. ಅಯ್ಯೋ, ನನಗಂತೂ ಇಲ್ಲಿ ಕುಕ್ಕೊಂಡು ಕಾದು ಕಾದು ಸಾಕಾಗೋಯ್ತು. ಶಿಲ್ಪ, ಶಿಲ್ಪ, ಯಾಕೆ ಹೊರಗೆ ನಿಂತಿದ್ಯಾ? ಯಾಕೆ ಏನಾಯ್ತು? ಸಪ್ಪಗಿದ್ಯಾ ಯಾಕನ? ಊಟ ಮಾಡ್ದ? ಅಯ್ಯೋ, ಊಟ ಊಟ ಮನೆ ಹಾಳಾಗೋಯ್ತು. ಈಗ ಅವಳೆ ಹಾವಳ ಬಂದು ನಾನು ನಿನ್ ಗಂಡನ್ ಮೊದಲನೇ ಹೆಂಡತಿ ಅಂತ ಹೇಳಿ ನನ್ನ ಹೊರಗ್ ತಳ್ಳಿ ಒಳಕ್ ಹೋದ್ಲು ಅವ್ರ ಅಣ್ಣನ್ ಕರ್ಕೊಂಡು. ಹ್ಮ್ ಏನ್ ಮಾಡದೆ ರಾಣಿ, ನನ್ ಗಂಡ ಎಲ್ಲಿಗೆ ಹೋದ ಏನೋ, ಅವಾಗಿಂದ ನೋಡ್ತಲೇ ಇದೀನಿ, ಬರಂಗೇ ಇಲ್ಲ ಅವನು. ಹ್ಮ್ ಆ ಮೊದಲನೇ ಹೆಂಡತಿ ಬಂದ್ಲಾ? ಇಷ್ಟ ದಿನ ಯಾಕೆ ಎಲ್ಲಿಗೆ ಹೋಗಿದ್ಲಂತೆ? ಅಯ್ಯೋ ದೇವ್ರೇ, ಈಗೇನೇ ಮಾಡ್ತೀಯ ಶಿಲ್ಪ? ಹಾ, ಅಲ್ಲ, ನಿನ್ನೆ ಮನೆ ಬಿಟ್ಟು ಆಚೆಗೆ ಹಾಕ್ಯವಳ? ಹ್ಞೂ ಕಣೆ, ನಾನಿಲ್ಲಿ ನಿಂತ್ಕೊಂಡಿದ್ದೆ, ಯಾರೋ ಬಂದ್ರು ಇಬ್ರು ಎರಡು ಚೀಲ ಹಿಡ್ಕೊಂಡು. ನಾನು ಯಾರು ಬೇಕು, ಯಾರೋ ನನ್ನ ಗಂಡನೇನೋ ಹುಡುಕೆ ಬಂದಾರೇನೋ, ಯಾರನ್ನ ಸಂಬಂಧಿಕರೇನೋ ಅಂತ ಮಾತಾಡ್ಸಿರೆ ನಾನು ಈರನ್ಗೆ ಮೊದಲನೇ ಹೆಂಡತಿ ಅಂತ ಹೇಳಿ ಅವ್ರ ಅಣ್ಣನ ಜೊತೆಗೆ ಒಳಕ್ ಹೋಗಿ ಬಿಟ್ಲು. ಯಪ್ಪ, ಅವರಿಬ್ರು ನೋಡಿದ್ರೆ ಒಳ್ಳೆ ರೌಡಿಗಳಿದ್ದಂಗ ಇದಾರೆ, ಕಳ್ರು ಕಳ್ರು ಕಣ್ಣಂಗ್ ಕಾಣ್ತಾರೆ ಕಣೆ ರಾಣಿ. ನನಗಂತೂ ಭಯವಾದಂಗ ಆಗ್ತೈತಿ. ನನ್ ಗಂಡನು ಅದು ಎಲ್ಗ್ ಹೋದ್ನೋ ಏನ್ ಕತ್ತಿಯೋ, ಇನ್ನೂ ಬರ್ಲಿಲ್ಲ. ಅಯ್ಯೋ ಏನೇ ರಾಣಿ, ನನಗೆ ಇಂತಹ ಪರಿಸ್ಥಿತಿ ಬಂದ್ಬಿಡ್ತು. ಹೌದಾ? ಅಯ್ಯೋ ದೇವ್ರೇ, ಮತ್ತೀಗ ಏನೇ ಮಾಡ್ತೀಯ ನೀನು ಶಿಲ್ಪ? ಅವ್ರು ನೋಡಿದ್ರೆ ಒಳ್ಳೆ ಕಳ್ಳರು ಇದ್ದಂಗ ಇದಾರೆ ಅಂತ ಹೇಳ್ತಿದ್ಯಾ, ಅವ್ರ ಜೊತೆ ನೀನು ಈ ಮನೆಗೆ ಇರಕ್ಕಾಗುತ್ತಾ? ಅದೇ ನನಗೂ ಚಿಂತೆ ಆಗಿರೋದು ಕಣೆ. ಅಲ್ಲ, ಅವಳು ಬರಲ್ಲ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನಾನು ಈ ಮನೆಗೆ ಬಂದು ಒಂದು ವಾರಕ್ಕೆ ಬಂದೇ ಬಿಟ್ಲಲ್ಲಿ. ಈಗ ಏನೇ ಮಾಡೋದು ರಾಣಿ? ಏನು ಮಾಡಕ್ಕಾಗಲ್ಲ, ನಿನ್ ಗಂಡ ಬರ್ಲಿ ಇರು, ಅವನೇನ್ ಹೇಳ್ತಾನೆ ನೋಡೋಣ. ಅವನೇನಾದ್ರೂ ಅವರಿಬ್ರು ಮನೆಯಿಂದ ಆಚೆ ಓಡಿಸ್ತಾನೇನು. ಹ್ಮ್ ಜಗಳ ಮಾಡ್ಕೊಂಡು ಹೋದಾರು ಮತ್ತೆ ಯಾಕೆ ಬಂದ್ರಿ ಅಂತನ ನಿನ್ ಗಂಡನೇ ಓಡಿಸಿದ್ರು ಓಡಿಸ್ಬೋದು, ಸುಮ್ನಿರು, ನೀನೇನ್ ತಲೆ ಕೆಡಿಸ್ಕೋಬೇಡ. ನಿನ್ ಗಂಡ ಬರೋವರೆಗೂ ಕಾಯನ. ಹಾ, ನಾನು ಇಲ್ಲೇ ಇರ್ತೀನಿ ನಿನ್ ಜೊತೆಗೆ. ನಿನ್ ಗಂಡ ಬಂದೇ ಬಿಟ್ಟ ಕಣಿ.
ಏನೇ ಏನ್ ಹಂಗ್ ಗುರಾಯಿಸ್ತಾ ಇದೀಯಾ? ಹಾ, ನಡಿ ಉಂಬಕ್ಕಿಕ್ ನಡಿ, ನನಗೆ ಹೊಟ್ಟೆ ಹಸ್ತೈತೆ, ಉಣ್ಬೇಕು.
ನಿನ್ ಮಕ ಮುಚ್ಚ, ಹೊಟ್ಟೆ ಎಸ್ತಂತೆ ಹೊಟ್ಟೆ. ನಾನು ಹೊಟ್ಟೆಗೆ ಇವಲ್ಲಿ ಬೆಂಕಿ ಬಿದ್ದೈತಿ, ನಾನಿಲ್ಲಿ ಅಳ್ತಾ ನಿಂತಿದ್ರೆ ನಿನಗೆ ಹೊಟ್ಟೆ ಎಸಿತಂತೆ. ಹಾ ಮನೆಯಾಳ, ನನಗೆ ಮೋಸ ಮಾಡಿ ನನ್ನ ಜೀವನನೇ ನರ್ಕ ಮಾಡ್ಬಿಟ್ಟಲ್ಲ ನೀನು. ಯಾವಾಗ್ಲೂ ಅಲ್ಲಿ ಇಲ್ಲಿ ಸುತ್ತಾಡೋದೆ ಕೆಲಸ. ಹಾ, ಮನೆಯಾಗೆ ಎಂಟಿ ಹೆಂಗಿದ್ದಾಳೆ, ಉಂಡ್ಲಾ ತಿನ್ಲಾ, ಏನ್ ಮಾಡ್ತಾ ಇದ್ದಾಳೆ ಅಂತನ ಸ್ವಲ್ಪ ನಿನ್ಗೆ ಇದೇ ಇಲ್ವಲ್ಲ ಜವಾಬ್ದಾರಿ. ಹಾ, ನಿನ್ಗೆಲ್ಲ ಯಾಕೋ ಬೇಕು ಇಂಥವೆಲ್ಲನ? ಹಾ,
ಈಗ ಏನಾಯ್ತು ನಿನ್ಗೆ? ಕೂಲಿ ಹೋಗಿ ತಂದಾಕಿದೀನಿ ತಾನೆ, ರಾಗಿ ಹಸಿಟ್ಟು ಐತಾನೆ, ತರಕಾರಿ ಐತೆ ತಾನೆ. ಹಾ, ಮುದ್ದೆ ಮಾಡ್ಕೊಂಡು ಸಾರು ಮಾಡ್ಕೊಂಡು ಉಣ್ಣು. ನಿನ್ನೇನ ಬೇಡ ಅಂತ ಹೇಳಿದಿನ, ಉಣ್ಬೇಡ ಅಂತ ಹೇಳಿದಿನ? ನೀನು ನನ್ನ ಜೊತೆಗೆ ಕೂಲಿ ಬಂದ್ರೆ ಅಕ್ಕಿನೂ ತರ್ಬೋದು, ಅನ್ನನೂ ಉಣ್ಬೋದು. ಹಾ, ನಾಳೆಯಿಂದ ಇಬ್ರು ಕೂಲಿ ಹೋಗೋಣ.
ಹುಲಿ ಹೋಗೋದಂಗಿರ್ಲಿ, ಮೊದ್ಲು ಮನೆಯಾಗೆ ನಮ್ಮನ್ನ ಸೇರ್ಸ್ಕೊಂತಾರ ಇಲ್ವಾ ಅಂತ ನೋಡು. ಹಾ, ಅವಳೆ ಅವಳ ಬಂದೆ ಅವಳೆ ಸೇಳಿ ಅಂತ ಅವಳ ಹೆಸರು, ಅವ್ರ ಅಣ್ಣನ ಜೊತೆಗೆ. ಹಾ.
ಅವಳು ನಿನ್ನ ಮೊದಲನೇ ಹೆಂಡತಿ ಅಂತೆ. ಹಾ, ನಿಜನಾ? ಅವಳೇನಾ ನಿನ್ ಮೊದಲನೇ ಹೆಂಡತಿ?
ಆ ಸೇಳಿ ಬಂದೇವಳ, ಯಾವಾಗ ಬಂದ್ಲು ಅವಳು? ಅಲ್ಲ ಮತ್ತೆ ನಿನ್ ಜೊತೆಗೆ ಬರಲ್ಲ ನಾನು, ನಿನ್ ಜೊತೆಗೆ ನಾನು ಹೇಗಕ್ಕಾಗಲ್ಲ, ಹೋಗ್ತೀನಿ ನಾನು, ಅಲ್ಲೇ ಇರ್ತೀನಿ ನನ್ನ ತವ್ರ ಮನೆಗೆ, ನಮ್ಮ ಅಣ್ಣನ ಜೊತೆಗೆ ಇರ್ತೀನಿ, ಅಲ್ಲೇ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೋದ್ಲು. ಈಗ ಯಾಕೆ ಬಂದ್ಲು? ಎಲ್ಲಿದ್ದಾರೆ ಅವರು? ಹಾ
ಇದ್ದಾರೆ ಅಂದ್ರೆ ಮನೆ ಒಳಕ್ ಹೋದ್ರು, ನನ್ನೇನೆ ಆಚೆ ತಳ್ಳಿ. ಹ್ಮ್ ಅಲ್ಲ ಈರಣ್ಣ, ನೀನ್ ಏನ್ ನೀನು? ಅಲ್ಲ ಅಲ್ಲ ಒಬ್ಳು ಹೆಂಡತಿನ ಕಟ್ಕೊಂಡು ಶಿಲ್ಪನ್ಗೆ ನಾನ್ ಮದ್ವೆ ಆಗಿಲ್ಲ, ನಾನ್ ಶ್ರೀಮಂತ ಅದು ಇದು ಅಂತ ಹೇಳಿ ಯಾಮಾರ್ಸಿ ಆ ಅವಳು ಬಸ್ಸಿ ಆಗಂಗ್ ಮಾಡಿ ಮದ್ವೆ ಆಗಿ ಕರ್ಕೊಂಬಂದು ಈಗ ನೋಡು ಅವಳೇ ಮನೆಯಿಂದ ಆಚೆಗೆ ಬೀಳಂಗಾಯ್ತು. ಮೊದ್ಲು ಅವ್ರನ್ನ ಒದ್ದು ಓಡ್ಸದ್ ಕಲ್ತ್ಕ. ಹಾ, ಈ ಮನೆಗೆ ಸೇರಿಸ್ಬೇಡ ಅವ್ರನ್ನ. ಈ ಮನೆಗಿದ್ರೆ ಪಾಪ ಶಿಲ್ಪ ಇರಕ್ಕಾಗಲ್ಲ ಅವ್ರ ಜೊತೆಗೆ. ಅವ್ರೊಳ್ಳೆ ರೌಡಿಗಳು ಕಳ್ಳರಿದ್ದಂಗ ಇದಾರಂತೆ. ಭಯ ಎದ್ರಿಕಂಡವಳೆ ಶಿಲ್ಪ ಅವ್ರನ್ನೆಲ್ಲ ನೋಡಿ ಅವರಿಬ್ರು.
ನಡಿಯ ಒಳಕ್ಕೆ ನಡಿ, ಅವ್ರು ಹೆಂಗ್ ಒಳಕ್ ಹೋದ್ರು? ಹಾ ನಾನು ಕೇಳ್ತೀನಿ ನಡಿ.
ಅಣ್ಣ, ಇದೇ ಒಳ್ಳೆ ಜಾಗ ನೋಡು, ನಾವ್ ಯಾರ ಕೈಗೂ ಸಿಗಲ್ಲ ಇಲ್ಲಿದ್ರೆ. ಹಾ ಅಲ್ವೇ?
ಅದಕ್ಕೆ ತಾನೇ ನಾನು ಇಲ್ಲಿ ಕರ್ಕೊಂಬಂದಿದ್ದು. ಆ ನೀನೇ ಬೇಡ ಅಂದಿ, ಕುಡ್ಕ್ ನನ್ ಮಗನ್ ಸವಾಸ ಬೇಡ, ಅಲ್ಲಿ ಹೋಗೋದು ಅಂತಾನ. ಹಾ, ಇಲ್ಲಿದ್ರೆ ಯಾರಿಗೂ ಗೊತ್ತಾಗಲ್ಲ.
ಅಣ್ಣ, ನನ್ ಗಂಡ ಬಂದ.
ಏಯ್, ನೀನ್ ಯಾಕೆ ಬಂದೆ ಇಲ್ಲಿಗೆ? ಹಾ ಬರಲ್ಲ, ನಿನ್ ಜೊತೆಗೆ ಸಂಸಾರ ಮಾಡಕ್ಕಾಗಲ್ಲ, ನಾನು ಒಬ್ಬಳೇ ಜೀವನ ಮಾಡ್ತೀನಿ, ನೀನ್ ಹೆಂಗಾದ್ರೂ ಹಾಳಾಗೋಗು ಅಂತ ಹೇಳಿ ಹೋದಲ್ಲಿ ಮತ್ತೆ ಯಾಕೆ ಬಂದೆ ಇಲ್ಲಿಗೆ? ಹಾ
ಯಾಕೆ ಯಾಕೆ ಬರಬಾರ್ದಾ? ಈ ಮನೆಗೆ ಬರಕ್ಕೆ ನನ್ಗೂ ಹಕ್ಕೈತಿ, ನಾನು ನಿನ್ನ ಹೆಂಡ್ತಿ. ಹಾ ಅಲ್ಲ, ನಾನು ಇದ್ದಂಗೆನೆ ನೀನ್ ಯಾವಳ ಇನ್ನೊಬ್ಬಳನ್ನ ಕರ್ಕೊಂಬಂದು ಕೇಳಿದ್ಯಾ? ಯಾವಳ ಇವಳು? ಮೊದ್ಲು ಈ ಮನೆ ಬಿಟ್ಟು ಓಡ್ಸಿರೇ ಸರಿ, ಇಲ್ದಿದ್ರೆ ನಾನೇನ್ ಸುಮ್ನಿರಲ್ಲ. ನಮ್ಮ ಅಣ್ಣ ಬಂದವನಿ. ಹಾ, ನಿನ್ನಾಟ ನಮ್ಮ ಅಣ್ಣನ ತಂಗ ನಡೆಯಲ್ಲ. ನನ್ ತಗ್ ಗುದ್ದಾಡ್ದಂಗೆ ನಮ್ಮ ಅಣ್ಣನ ತಗೆ ನಾನು ಹೋದ್ರೆ ಏನು ಇಲ್ಲ, ನಾಲ್ಕು ತಟ್ಟು ಬಿಡ್ತಾನೆ, ಹುಷಾರು.
ಏನೇ ಏನ್ ಹಿಂಗ್ ಜೋರ್ ಮಾಡ್ತಾ ಇದ್ಯಾ? ಅಣ್ಣ ಹಿಂಗ್ ಬಂದೇನೆ ಅಂತಾನ? ಹಾ ನಾನು ಯಾವನ್ಗೂ ಹೆದ್ರಿಕೆ ಮಲ್ಲ, ಸುಮ್ಮನೆ ಹೋಗ್ತಾ ಇರ್ಬೇಕು ಅಷ್ಟೇನೆ. ಓಹೋ, ಅಲ್ಲ ನಿನ್ ಕೂಟ ಇರಕ್ಕಾಗಲ್ಲ ಅಂತ ಹೇಳೋದಳು, ಯಾಕೆ ಬಂದೆ ಇವಾಗ ತಿರ್ಗಾ? ಹಾ ನಾನು ಇವಳು ಮದ್ವೆ ಆಗಿದ್ದೀನಿ, ಇವಳು ನನ್ನ ಹೆಂಡ್ತಿ, ಇವಳಿಗೆ ಮಾತ್ರ ಇಲ್ಲಿ ಈ ಮನೆಗೆ ಜಾಗ, ಸುಮ್ಮನೆ ಹೋಗ್ತಾ ಇರು ನೀನು.
ಏ ಏನೋ ನನ್ ತಂಗಿ ಮೇಲೆ ಜೋರ್ ಮಾಡ್ತಾ ಇದ್ದಿಲ್ಲ, ಮದ್ವೆ ಆಗ್ಬೇಕಾದ್ರೆ ನಿಟ್ಟಿರ್ಲಿಲ್ವಾ ನಿನ್ಗೆ? ಮದ್ವೆ ಆದ್ರೆ ಎಂಟಿನ ಸಾಕ್ಬೇಕು ನೋಡ್ಕೋಬೇಕು ಅಂತಾನ. ಹಾ, ಬರೀ ದಿನ ಕುಡ್ಕೊಂಬಂದು ಜಗಳ ಮಾಡಿ ನನ್ನ ತಂಗಿಗೆ ಹೊಡಿತೀಯನೋ ನೀನು? ಹಾ, ಅದಕ್ಕೆ ಮತ್ತೀಗ ಗೋಳಾಡ್ಕೊಂಡು ತವ್ರ ಮನೆಗೆ ಬಂದಿದ್ದು. ಈಗ ನಾನೇನೆ ಕರ್ಕೊಂಬಂದಿದ್ದೀನಿ, ಬಿಟ್ಟು ಹೋಗ್ತೀನಿ ಬಾರಮ್ಮ, ನಾನಿದ್ದೀನಿ, ಅವನೇನ ಒಯ್ದ್ರೆ ನಾನೆಲ್ಲ ನೋಡ್ಕೊಂತೀನಿ ಅಂತ ಬಂದಿದ್ದೀನಿ ನಾನು. ಹಾ, ನನ್ನೆದ್ರಿಗೆ ಏನು ಹಿಂಗ್ ಜೋರ್ ಮಾಡ್ತಾ ಇದೆಯಲ್ಲ? ಹಾ.
ಮತ್ತಿನ್ನೇನೋ ಮಾಡ್ತಾರೆ. ಹಾ ಅಲ್ಲ ವಾರಕ್ಕೊಂದ್ಸಲ ಹದಿನೈದು ದಿವ್ಸಕ್ಕೊಂದ್ಸಲ ಹೋಗ್ತೀನಿ, ನಮ್ಮ ಅಣ್ಣ ನೋಡ್ಕೊಂಬತ್ತೀನಿ, ಅಪ್ಪ ನೋಡ್ಕೊಂಬತ್ತೀನಿ ಅಂತಾನ ಸುಳ್ಳು ಸುಳ್ಳು ಹೇಳಿ ಹೋಗ್ತಾಳಲ್ಲ ಇವಳು, ಎಲ್ಲಿಗೆ ಹೋಗ್ತಾಳೆ ಅಂತಾನ. ಹಾ ಈಗ ಹೋದವಳು ಇವಾಗ ಬಂದೇವಳೆ, ಮೂರು ತಿಂಗಳು ಆತು ನನ್ ಕೂಡ ಜಗಳ ಮಾಡ್ಕೊಂಡು ಹೋಗಿ, ಈಗ ಯಾಕೆ ಬಂದ್ರಿ ಇವಾಗ? ಹಾ ಹೋಗ್ತಾ ಇರ್ರಿ.
ಯಾಕ್ರಿ ಯಾಕೆ ನಾನು ಯಾರನ್ನೂ ನೋಡಕ್ ಹೋಗ್ಬಾರ್ದೇನು? ಯಾಕೆ ನಿನ್ಗೆ ನನ್ನ ಮೇಲೆ ಅನುಮಾನನಾ?
ಅದೇನೆ ನನ್ನ ಹತ್ರ ಸುಳ್ಳು ಹೇಳಿ ನೀನು ಎಲ್ಲಿಗೆ ಹೋಗ್ತೀಯಾ ಅಂತಾನ. ನಾನು ನೋಡ್ಕೊಂಡ್ ಬಂದಿದ್ದೀನಿ, ನೀನ್ ತವ್ರ ಮನೆ ಎಲ್ಲೈತೆ ಏನು ಅಂತಾನ, ಅಲ್ಲಿ ಇರೋದೇ ಇಲ್ಲ ನೀನು, ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೋದಳು, ಅದು ಎಲ್ಲಿಗೆ ಹೋಗ್ತೀಯೋ ಏನೋ ಗೊತ್ತಿಲ್ಲ. ಹಾ ಅದಕ್ಕೆ ಮತ್ತೀಗ ನಿನ್ನ ಮನೆ ಬಿಟ್ಟು ಓಡಿಸಿದ್ದು, ನೀನ್ ಸರಿ ಇಲ್ಲ ಕಾಳು ಮುಂಡೆ ಅಂತಾನ. ಹಾ
ಕಾಳ್ಮುಂಡೆ ಗಿಳ್ಮುಂಡೆ ಅಂತಂದ್ರೆ ಏನು ಇಲ್ಲ ನೋಡು. ಹ್ಮ್ ಓಹೋ, ಏನ್ ಹಿಂಗ್ ಮಾತಾಡ್ತಾ ಇದ್ಯಾ? ಒಂದೀಟುನು ಮರ್ಯಾದೆ ಇಲ್ದಂಗೆ ಹೆಂಡ್ತಿನ ಹಿಂಗೆಲ್ಲ ಮಾತಾಡ್ತೀಯ? ಅಣ್ಣ ಏನೋ ನೀನು ನಿನ್ನೆದೆಗೆ ನೋಡು ಹೆಂಗ್ ಮಾತಾಡ್ತಾನೆ ಹೇಳಿದ್ರೆ ನಿನ್ಗೆ ನಂಬಿಕೆ ಬರ್ಲಿಲ್ಲ ಅಲ್ವೇ? ನನ್ನ ಗಂಡ ಹಿಂಗೆಲ್ಲ ಹಿಂಸೆ ಕೊಡ್ತಾನೆ ಅಂದ್ರೆ ನೋಡು, ಇವಾಗ ನಿನ್ನೆದುರಿಗೆನೆ ಹೆಂಗೆಲ್ಲ ಉಗಿತಾ ಇದ್ದಾನೆ ನನ್ನ, ನೀನ್ ನೋಡ್ಕೊಂಡು ಸುಮ್ಮನೆ ನಿಂತಿದ್ಯಲ್ಲ.
ನನ್ನ ತಂಗಿಗೆ ಹಿಂಗೆಲ್ಲ ಮಾತಾಡ್ತೀಯ, ಇಷ್ಟೆಲ್ಲ ಹಿಂಸೆ ಕೊಟ್ಟಿದ್ಯಾ? ಹಾ ಬೋಳಿ ಮಗನೇ, ಹಾ ನಿನಗೆ ಇರು.
ಯಪ್ಪ ಬಿಡೋ ಬಿಡೋ, ನನ್ನ ಯಾಕೋ ಕೂಲ್ ಹಿಡ್ಕೊಂಡು ಹಿಂಗೆ ಬೊಗ್ಗಿಸ್ತಾ ಇದೆಯಾ? ಲೇ ರೌಡಿ ನನ್ನ ಮಗನೇ, ರೌಡಿನ ಕರ್ಕೊಂಬಂದಿದ್ಯೇನೆ ಲೇ ಸೇಳಿ ಮನಿಹಾಳಿ, ಇವ್ನು ನಿಮ್ಮ ಅಣ್ಣಯ್ಯ ಅಂತ ಹೇಳಿ ಕರ್ಕೊಂಬಂದು ವಹಿಸ್ತಾ ಇದೀಯ ನೀ ನನ್ನ ಗಂಡನ ಮೇಲೇನೆ ಕೈ ಮಾಡ್ತಾ ಇದ್ದಾನೆ ಇವನು, ನೋಡ್ಕೊಂಡು ಸುಮ್ಮನೆ ನಿಂತಿದ್ಯಾ? ಹಾ
ಮತ್ತೆ ಅಲ್ಲ, ನಮ್ಮ ಅಣ್ಣ ಎದುರಿಗೆನೆ ನನ್ನ ಬಾಯಿಗೆ ಬಂದಂಗೆ ಬೈದ್ರೆ ಸುಮ್ಮನೆ ಬಿಟ್ಬಿಡ್ತಾನ ಅವನು. ಹಾ ಇಕ್ಕೋ ಅಣ್ಣ ಹೇಳ್ತೀನಿ, ಹಾ ನನ್ನೇ ಮನೆ ಬಿಟ್ಟು ಹೋಗು ಅಂತ ಕೇಳ್ತಾನೆ. ಇವಳನ್ನ ಅವಳನ್ನ ಕಟ್ಕೊಂಬಂದೆ ಅವನಂತೆ. ಹಾ
ಬೇಕೇನೋ ಬೇಕಾ ಇನ್ನನ?
ಅಯ್ಯೋ ಏನ್ರಿ ಹಿಂಗ್ ಒಯ್ತಾ ಇದೀರಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಹಾ ಹೆಂಡತಿಯಾಗಿ ಗಂಡನ್ಗೆನೆ ಒಯ್ಸ್ತಾ ಇದೆಯಲ್ಲ ಅಣ್ಣನ್ ಕೊಟ್ಟೆ. ಹಾ ಬಿಡ್ರಿ. ಏ ಬಿಡಪ್ಪ, ನೀನ್ ಯಾವಳೆ ಕೇಳಕ್ಕೆ ಮುಚ್ಕೊಂಡು ನಿಂತ್ಕ. ಹಾ
ಹೇಳೋ, ನನ್ನ ತಂಗಿಗೆ ಹಿಂಸೆ ಕೊಡ್ತೀಯೇನೋ, ಒಡೆ ಕೊಡ್ತೀಯೇನೋ, ಮನೆ ಬಿಟ್ಟು ಓಡಿಸ್ತೀಯೇನೋ? ಹಾ
ಬಿಡೋ ಬಿಡೋ, ಏ ಬೈರ ಬಿಡ್ತೀಯ ಇಲ್ವೋ?
ಬೈರ ಅಂತೆ ಬೈರ, ಮಾವ ಅಂತ ಕರಿಬೇಕು ನನ್ನ. ಹಾ ಹೆಸರಿಟ್ ಕರಿತಾನೆ ನೋಡಮ್ಮ.
ಮರ್ಯಾದೆ ಇಲ್ಲ ಅವನಿಗೆ. ಹಾ ಅದಕ್ಕೆ ಅವ್ನು ಕರಿತಾನೆ. ಇನ್ನೊಂದೇಟು ಇಕ್ಕು ಹೇಳ್ತೀನಿ.
ಅಯ್ಯೋ ಅಯ್ಯೋ ತಪ್ಪಾಯ್ತು ಕಣೆ, ಮಾವ ಅಂತಾನೆ ಕರಿತೀನಿ. ಲೇ ಮಾವ ಬಿಡೋ ಸಾಕು, ನಿನ್ ತಂಗಿನ ಚೆನ್ನಾಗಿ ನೋಡ್ಕೊಂತೀನಿ ಬಿಡೋ. ಅಯ್ಯೋ ಕೂದಲು ಉರಿತವೆ ಬಿಡೋ.
ಹಾ ಹೋದ್ರೆ ಹೋಗ್ಲಿ ಬಿಡು. ಹಾ ಕೇಳ್ಕೊಂತ ಇದ್ದಾನಲ್ಲ.
ನನ್ನ ತಂಗಿ ಹೇಳಿದ್ರಿಂದ ಬಿಟ್ಟಿದ್ದೀನಿ. ಇನ್ನೊಂದ್ಸಲ ಏನಾನ ನನ್ನ ತಂಗಿ ಮೇಲೆ ನಾನು ಕೈ ಇಕ್ಕದೆ ಏನು ಇಲ್ಲ, ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ, ಹುಷಾರು. ಹಾ ನಾವು ಇಲ್ಲೇ ಇರ್ತೀವಿ, ನೀನೇನು ಕೇಳಂಗಿಲ್ಲ.
ನೀವು ಅಂದ್ರೆ ನೀನು ಇಲ್ಲೇ ಇರ್ತೀಯ? ಹ್ಞೂ ಕಣೆ, ನಮ್ಮ ಅಣ್ಣಗೆ ಯಾರು ಇಲ್ಲ, ಇಲ್ಲೇ ಇರ್ತಾನೆ. ತಂಗಿ ಮನೆಗೆ ಅಣ್ಣ ಇರೋದು ತಪ್ಪೇನೆ? ನೀನ್ ಯಾರು? ನೀನ್ ಹೋಗ್ತಾ ಇರು ಮನೆ ಬಿಟ್ಟು.
ಲೇ ಸೇಳಿ, ಅವಳು ನನ್ನ ಹೆಂಡ್ತಿ ಕಣೆ, ನೀನು ಬರಲ್ಲ ಅಂತ ಹೇಳ್ಬಿಟ್ಟು ಇವಳನ್ನ ಯಾಮಾರಿಸ್ಬಿಟ್ಟು ಮದುವೆ ಆಗಿದ್ದೀನಿ. ಹೊಟ್ಟೆಗೆ ಅವಳು ಹೊಟ್ಟೆಗೆ ಬೇರೆ ಮಗು ಬೆಳೀತೈತೆ, ಇಲ್ಲೇ ಇರ್ತಾಳೆ ಬಿಡೆ.
ಬೇಡ ಬೇಡ, ಅವಳಿದ್ರೆ ನಮ್ಗಿಲ್ಲಿ ಅಪಾಯ. ಬೇಡ, ಈ ಮನೆಗಿರೋದ್ ಬೇಡ, ಎಲ್ಲಾದ್ರೂ ಬೇರೆ ಕಡೆಗೆ ಹೋಗು, ಅಲ್ಲೆಲ್ಲಾನ ಇರಕ್ ಕೇಳು ಅವಳನ್ನ. ಈ ಮನೆಗಂತೂ ಬೇಡ.
ಯಾಕೆ ಅವಳಿದ್ರೆ ನಿನ್ಗೇನು ತೊಂದರೆ?
ಏನೋ ತೊಂದ್ರೆ ಅದೆಲ್ಲ ನಿನ್ಗೆ ಯಾಕೆ? ಅವಳಿರೋದ್ ಬೇಡ ಇಲ್ಲಿ ಅಷ್ಟೇನೆ. ಹಾ
ತಂಗಿ ಹೇಳಿಳು ತಾನೆ, ಇಲ್ಲಿ ಇರ್ಬೇಡ ಕಣಮ್ಮ, ನೀನು ಹೋಗ್ತಾ ಇರು ನೀನು. ಹ್ಮ್ ನಿಮ್ಮ ಮನೆಗೆ ನೀನು ಹೋಗು, ಇದು ನನ್ನ ತಂಗಿ ಮನೆ, ಇಲ್ಲಿ ಅವಳು ಮಾತ್ರ ಇರ್ಬೇಕು, ಅವಳು ಅವಳ ಗಂಡ ಅಷ್ಟೇನೆ. ಹಾ ನೀನು ಹೋಗ್ತಾ ಇರು ನೀನು.
ಹೋಗು ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ? ಲೇ ಗಂಡ ಅನ್ಸ್ಕೊಂಡವನೆ ಸುಮ್ಮನೆ ಇದೆಯಲ್ಲೋ, ಅಲ್ಲ ಕಟ್ಕೊಂಡ್ ಬಂದು ಈಗ ಇವಳು ಬಂದು ಮನೆ ಬಿಟ್ಟು ಹೋಗು ಅಂತಂದ್ರು ನಾನು ಎಲ್ಲಿಗೆ ಹೋಗ್ಲಿ ಈಗ? ಹಾ ನನ್ನ ನಂಬಿಸಿ ಮೋಸ ಮಾಡ್ತೀಯೇನು? ನಾನಿಲ್ಲಿ ಈಗ ಎಲ್ಲಿಗೆ ಅಂತ ಹೋಗ್ಲಿ? ಎಲ್ಲಿಗಾದ್ರೂ ಹೋಗು, ಎಲ್ಲಿದ್ದೋ ಇಷ್ಟು ದಿನನ ಅಲ್ಲಿಗೆ ಹೋಗು. ಹಾ ಈಗ ನಾನು ಬಂದಿದ್ದೀನಿ ತಾನೆ ಈ ಮನೆ ಯಜಮಾನಿ, ಹೋಗ್ತಾ ಇರು ನೀನು. ಹಾ ಇಲ್ಲಿ ನಿನಗೆ ಜಾಗ ಇಲ್ಲ.
ಹೇಳಿದ್ ಕೇಳಿಸ್ತೇನಮ್ಮ, ಹೋಗ್ತಾ ಇರು, ಹೋಗು ಹೊರಕ್ಕೆ.
ಶಿಲ್ಪ ಹೋಗಿ ನೀನು ಹೊರಕ್ಕೆ, ಇಲ್ದಿದ್ರೆ ನಿನಗೂ ಒಡ್ಗಿಡ್ದಾನು ಇವನು, ರೌಡಿ ಇದ್ದಂಗೆ ಇದ್ದಾನೆ. ಅಯ್ಯಪ್ಪ, ಅವನೊಂದು ಒಂದೊಂದು ಏಟನು ಒಳ್ಳೆ ಮೂಳೆ ಮುರಿದಂಗೆ ಆಯ್ತು. ಮೊಣಕಾಲ ಉಂಡ್ಗೈ ಮಾಡ್ಕೊಂಡು ಹೆಂಗೆ ಗುದ್ದುತ್ತಾನೆ. ಹೋಗು
ಹೋಗು ಅಂದ್ರೆ ಎಲ್ಲಿಗೆ ಹೋಗ್ಲಿ ನಾನು?
ನಿಮ್ಮ ಮಾವರ ಮನೆಗೆ ಹೋಗು, ಅಲ್ಲೇ ಇರು.
ಬಾ ಶಿಲ್ಪ ಬಾರೆ, ನಿಮ್ಮ ಮಾವನ ಹತ್ರ ಹೋಗಿ ಹೇಳೋಣ ಬಾ.
ರಾಣಿ, ನಮ್ಮ ಮಾವ ನನ್ನ ಮಾತುನು ಆಡ್ಸಲ್ಲ ಕಣೆ. ಹೋದ್ರೆ ಬೈದ್ ಕಳಿಸ್ತಾನೆ. ಈಗ ಹೆಂಗೆ ಹೋಗೋದಲ್ಲಿಗೆ? ನಾನೆಲ್ಲ ಹೇಳ್ತೀನಿ, ಬಾ ಹೋಗೋಣ. ಹ್ಮ್, ಸುಮ್ಮನೆ ಯಾಕೆ ಇವ್ರ ಹತ್ರ ಬೈಸ್ಕೊಂಡು ಇಲ್ಲೇ ನಿಂತ್ಕೊಂಡಿರ್ತೀಯ? ಬಾ ಇಲ್ಲಿ.
ನೋಡೋ ಹೀರಾ, ನಾವು ಇಲ್ಲೇ ಇರ್ತೀವಿ. ಹಾ, ನಾನು ಇರ್ತೀನಿ, ನನ್ನ ತಂಗಿನೂ ಇರ್ತಾಳೆ. ಸ್ವಲ್ಪ ದಿನ ಆಮೇಲೆ ಹೋಗ್ತೀನಿ ನಾನು. ಆಮೇಲೆ ನನ್ನ ತಂಗಿನ ಚೆನ್ನಾಗಿ ನೋಡ್ಕೋಬೇಕು ನೀನು. ಹಾ.
ಆಯ್ತಾಯ್ತು, ನೋಡ್ಕೊಂತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.